ಮನುಷ್ಯ ಬದುಕಲು ಬೇಕಾದ ಅಗತ್ಯ ವಸ್ತುಗಳು ಅಂದ್ರೆ ಗಾಳಿ, ನೀರು, ಆಹಾರ.
ಅವೆಲ್ಲ ಇಲ್ಲ ಅಂದ್ರೆ ಬದುಕೋಕ್ಕಾಗಲ್ವಾ ಟೀಚರ್?
<laughs> ಖಂಡಿತ ಆಗಲ್ಲ.
ಮತ್ತೆ ನಮ್ಮ ಅಕ್ಕನ್ಗೆ ಪಕ್ಕದ ಮನೆ ರಮೇಶ ನಿನ್ ಪ್ರೀತಿ ಹೊಂದಿದ್ರೆ ಸಾಕು ಅಂತಿದ್ದ.
ಅಯ್ಯೋ ಪೆದ್ದಿ, ಅದೆಲ್ಲ ಸುಳ್ಳು. ಅವನೆಲ್ಲೋ ನಿಮ್ಮ ಅಕ್ಕಂಗೆ ಡವ್ ಹೊಡಿತಿರ್ಬೇಕು.
Silence, silence, silence. ಮಕ್ಕಳು ದೊಡ್ಡವ್ರು ಮಾತಾಡುವಾಗ ಕದ್ದು ಕೇಳೋದು ತಪ್ಪು. ಮತ್ತೆ ಹೀಗೆಲ್ಲ ಮಾತಾಡಿದ್ರೆ ಬೆಳಗ್ಗೆಯಿಂದ ಸಂಜೆವರೆಗೂ ಒಂಟಿ ಕಾಲಲ್ಲಿ ನಿಲ್ಸ್ಬೇಕಾಗತ್ತೆ.
ನಮಸ್ತೆ ಟೀಚರ್.
ಕಿರಣ್, ಕಿರಣ್, ಯಾರ ಜೊತೆ ಬಂದೆ?
ನಮ್ಮ ಅಪ್ಪನ ಜೊತೆ.
ಏ ಮುನಿಯಾ, ನಿನ್ ಓರಿ ಗಾಸಿಗ್ ಬಿದ್ದು ಊರಿನ ಮಂದಿಗೆಲ್ಲ ಆಯ್ತಾಯ್ತಂತೆ.
ಏನಣ್ಣ?
ಹಿಡ್ದು ಹಸಿ ಮೂಗ್ದಾರ ಹಾಕ್ಲಾ, ಮತ್ತೆ ಹರಿದಂಗ್ ನೋಡ್ಕೋ.
ಆಯ್ತ್ ಕಣಣ್ಣ.
ನಮಸ್ಕಾರ.
ಹಾ,
ನನ್ ಮೇಲೆ ವಿಶ್ವಾಸ ಇಟ್ಟು ನಿಮ್ ಮಗನ ಮತ್ತೆ ಸ್ಕೂಲ್ ಕರ್ಕೊಂಡ್ ಬಂದ್ರಲ್ಲ, ತುಂಬಾ thanks.
ನನ್ನ ಮಗ ನಾಲ್ಕು ಅಕ್ಷರ ಕಲೀಲಿ ಅಂತ ಸಾಲೆ ಕರ್ಕೊಂಬಂದ್ ಬಿಟ್ನ ಹೊರ್ತು ಯಾರ ಮೇಲಿನ ವಿಶ್ವಾಸಕ್ಕಲ್ಲ. ಸರಿಯಾಗಿ ಪಾಠ ಹೇಳ್ಕೊಡಿ, ಇಲ್ಲ ಅಂದ್ರೆ ನನ್ನ ಇಸ್ಯ ಗೊತ್ತಲ್ಲ. ಹಾ, ಬರ್ತೀನಿ.
ಅಣ್ಣ, ಯಾರ್ ನುಡುಕ್ತಾ ಇದ್ದೀರಾ?
ನಾನ್ ಯಾರನ್ನ ಹುಡುಕ್ಲಿ?
ಯಾರ್ ನುಡುಕ್ತಾ ಇದ್ದೀರ ಅಂತ ನಂಗ್ ಗೊತ್ತಿಲ್ವಾ?
ಏಯ್, ಏನ್ ಗೊತ್ತಾ ನಿಂಗೆ?
ಕೊಕ್ಕೊ ಕೊಕ್ಕೊ ಪ್ರೀತಿ ಮಾಡೋಣ ಅಂತ ಕೊಕ್ಕೊ. ಆ, ಎಲ್ಮಯ ಆಗ್ಬಿಟ್ರಪ್ಪ ಏನಪ್ಪ?
ಕುಕ್ಕುಕ್ಕು ಕುಕ್ಕುಕ್ಕು ಪ್ರೀತಿ ಮಾಡೋಣ ಅಂತ ಕುಕ್ಕುಕ್ಕು.
ಕೊಕ್ಕೊ ಕೊಕ್ಕೊ ಕುಡಿ ಆಡೋಣ ಅಂತ ಕೊಕ್ಕೊ ಕೊಕ್ಕೊ ಕೊಕ್ಕೊ.
ಕುಕ್ಕು.
ಇದ್ಯಾವ್ದಪ್ಪ ಇದು ಗಿಡ್ಗ?
ಎಲ್ಲ ನಿನ್ನ ಕುಕ್ಕು ಅಂತ ಆಡಕ್ಕೆ ನನ್ನ ಮಗಳೇ ಸಿಕ್ಲೇನೋ? ಕೈಗೆ ಸಿಗು, ಬಟ್ಟೆ ಸೆಳೆದಂಗ್ ಸೆಳೆದು ಬಿಡ್ತೀನಿ ನಿನ್ನ ಅಯೋಗ್ಯನ್ ತಂದು.
ಕುಕ್ಕು.
ಸವಾಸ ದೋಷ.
ದಂಡ್ಗಂಜ್ಲಿಲ್ಲ, ದಾಳಿಗಂಜ್ಲಿಲ್ಲ, ದಾಸೆಯನ್ ಕುಣ್ಮಿಣಿಗಂಜ್ದ ಅಂದಾಗೆ ಮಚ್ಚಿಡ್ಕೊಂಡ್ ಬಂದವ್ರಿಗೆ ಎದರ್ಲಿಲ್ಲ. ಈ ಕುಕ್ಕು ಕುಕ್ಕು ಅಂತ ಆಡ್ಕೊಂಡ್ ಬಂದು ಒಂದ್ ಹೆಣ್ಣಕ್ ಕರ್ಗೋಗ್ಬಿಟ್ನಲ್ಲ, ಏನೈತೆ ಈ ಆಡ್ನಾಗೆ? ಅವಳನ್ನ ನೋಡ್ಬೇಕು ಅನ್ಸತ್ತೆ, ಅವಳ ತವ ಮಾತಾಡ್ಬೇಕು ಅನ್ಸತ್ತೆ. ಅವಳನ್ನ ಹೇಗ್ ಮಾತಾಡ್ಸೋದು? ಅವಳ ತರ ನಾನು ಒಂದ್ ಹಾಡ್ ಆಡ್ಬಿಟ್ರೆ ಅದೇ ಸರಿ. ಕುಲವನರಿಯದೆ ತನು ಮದದಿಂದ ಏಕೆಂದು ಮೆರವೆ ಅದಮ ಅದಮ ಅದಮ.
ಸೂರ್ಯ, ನೀನ್ ಇಷ್ಟೊಂದು ಹರ್ಚ್ಕೊಂಡ್ ಆಡಿದ್ರೆ ನಿಮ್ಮ ಅಪ್ಪನಾಣೆಗಳು ನೀನ್ ಇಷ್ಟಪಡಲ್ಲ.
ಪರವಾಗಿಲ್ವೇ, ನಿಮ್ಗೂ ನಾಚಿಕೆ ಆಗುತ್ತೆ.
ಏ ಸುಮ್ಕಿರಿ ಟೀಚರ್, ನಾ ಏನ್ ಮನ್ಸ ಅಲ್ವಾ?
ಕಬ್ಬಿಣದ ಹಾಗಿದ್ದ ನಿಮ್ಮ ಎದೆ ಕರಗಿ ಸಂಗೀತ ಮಿಡಿಯೋ ತಂತಿ ಆಗುತ್ತೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ.
ಕಬ್ಣನ ಕುಲ್ಮೆಗಾಗ್ ಬಡ್ದು ತಂತಿ ಮಾಡಿ ಮೀಟ್ದವ್ರು ನೀವೇ ಅಲ್ವಾ?
ಜೀವನದ ದಾರಿಲಿ ನಾವು ನಡಿವಾಗ ಕಲ್ಲು ಮುಳ್ಳು ಕಾಲಿಗೆ ಸಿಗೋದು ಸಹಜ. ಹಾಗಂತ ದಾರಿನೇ ಬಂದ್ ಮಾಡೋದು ತಪ್ಪು. ಅದನ್ನೆಲ್ಲ ತೆಗೆದುಹಾಕಿ ನಮ್ ದಾರಿ ನಾವು ಸರಿ ಮಾಡ್ಕೋಬೇಕು.
ಆ ಹಂಗಂತ ಮುಳ್ಚುಚ್ಚಿದ್ರು ಮುತ್ತಿಡಕ್ಕಾಯ್ತದ?
ಮುತ್ತಿಡ್ಬೇಡಿ, ಆದ್ರೆ ಮುಳ್ಳಿನ ಮೇಲಿನ ಕೋಪಕ್ಕೆ ಪಕ್ಕದಲ್ಲಿರೋ ಹೂವನ್ ಹೊಸ್ಕಾಕೋದು ಯಾವ ನ್ಯಾಯ? ಭಯ ಹುಟ್ಸೋದು, ಬೇಟೆ ಆಡೋದು, ಹಿಂಸೆ ಕೊಡೋದು ಪ್ರಾಣಿಗಳ ಲಕ್ಷಣ.
ಏ ಸುಮ್ಕಿರಿ ಟೀಚರ್, ಮನ್ಸ ಪ್ರಾಣಿಗಳಿಗಿಂತ ಕೀಳು. ಪ್ರೀತಿ ವಿಶ್ವಾಸ ಅನ್ನೋದು ಯಾವ್ದೂ ಇಲ್ಲ. ಅದಕ್ಕೆ ಅವನ ಏನ್ ಏಕ್ ಮಾರ್ದೋ ತುಕಡ ಅಂತ ಬದುಕ್ಬೇಕು. ನಮ್ಮಿಸೆ ನಾವೇ ತಿರ್ಗಿಸ್ಕೋಬೇಕು ಟೀಚರ್, ಬೇರೆ ಯಾರು ತಿರ್ಗ್ಸಕ್ಕಿಲ್ಲ. ಆ.
ತಪ್ಪು ಸೂರ್ಯ, ನಿಮ್ಗೆ ಪ್ರೀತಿ ಅನುಭವ ಗೊತ್ತಿಲ್ಲ, ಅದಕ್ಕೆ ಈ ರೀತಿ ಮಾತಾಡ್ತಿದ್ದೀರಾ. ಪ್ರಪಂಚನೆಲ್ಲ ಪ್ರೀತಿಯಿಂದ ನೋಡಿದ್ದಕ್ಕೆ ಬುದ್ಧ ದೇವರಾಗಿದ್ದು, ಗಾಂಧೀಜಿ ಮಹಾತ್ಮರಾಗಿದ್ದು. ನಾವು ದೇವರು ಮಹಾತ್ಮರಾಗೋದ್ ಬೇಡ. ತಂದೆ ತಾಯಿಗೆ ಒಳ್ಳೆ ಮಕ್ಕಳಾಗ್ಬೇಕು, ಮಕ್ಕಳಿಗೆ ಒಳ್ಳೆ ತಂದೆ ತಾಯಿ ಆಗ್ಬೇಕು, ಜೊತೆಯವರಿಗೆ ಒಳ್ಳೆ ಗೆಳೆಯರಾಗ್ಬೇಕು. ಆಗ್ಲೇ ನಮ್ ಜನ್ಮ ಸಾರ್ಥಕವಾಗೋದು. ಮನುಷ್ಯ ಜನ್ಮ ಅಮೂಲ್ಯವಾದದ್ದು ಅಂತಾರೆ. ಅದರಲ್ಲಿ ಹುಟ್ಟು ಸಾವಿನ ಮಧ್ಯೆ ಬದುಕಿರೋದು ಮೂರೇ ದಿನ. ಬದುಕಿರೋಷ್ಟು ದಿವಸ ಮಾನವೀಯತೆಯಿಂದ ಬದುಕಬೇಕು. ಎಲ್ರೂ ಇಷ್ಟಪಡುವಂಥ ವ್ಯಕ್ತಿ ನೀವಾದ್ರೆ ಅದರಿಂದ ಸಂತೋಷ ಪಡೋ ಮೊದಲನೇ ವ್ಯಕ್ತಿ ನಾನೇ.
ಓಹೋ, ಏನಣ್ಣ ಇದು ಮ್ಯಾಲೆ ಕೆಳಗೆ ಎಲ್ಲ ಬಿಳಿಗಿರಿ ರಂಗನ್ ಬೆಟ್ಟದಾಗೆ ಬಿದಿರ್ ಬೊಂಬ್ ಬೆಳೆದಂಗ್ ಬೆಳ್ಸ್ಕೊಂಬಂದ್ಬಿಟ್ಟಿದ್ಯಾ? ಹುಲಿ ಆನೆ ಕರಡಿಗಳೆಲ್ಲ ಪೊಗರ್ದಸ್ತಾಗ ಓಡಾಡ್ಕೊಂಡವ.
ಮೊದ್ಲಿದ್ವು, ಈಗಿಲ್ಲ.
ಹಾ,
ಡಿಡಿಟಿ ಹಾಕಿ ಎಲ್ಲ ಗೊಟಕ್ ಅನ್ನಿಸ್ಬಿಟ್ಟಿದೀನಿ.
ಯಾಕೆ ಪಾಲಿಡಲ್ ಸಿಕ್ಲಿಲ್ವಾ?
ಏನ್ಗಳಗ?
ಅಲ್ಲ ನಿಂಗೆ ಅಯ್ಯೋ ಬಡೇತದೆ.
ಆ
ಏಯ್, ಮಕ್ಕಕ್ಕೂ ತಲೆಗೂ ಯಾವನಾದ್ರೂ DDT powder ಹಾಕ್ತಾರಲ್ಲ, ಹಂಗಂತ ಮಕ್ಳು ಮರಿಗಾಕಿ ಗೊಟ್ಟೆ ಕಾಣಿಸ್ಬಿಟ್ಯಾ? ಯಾವ ಕಟಿಂಗ್ ಮಾಡ್ಲಿ? ಕುಂಬಳಕಾಯಿ, ಹೀರೆಕಾಯಿ, ಹಣಬೆ, ಸಬ್ಸಿಗೆ ಸೊಪ್ಪ.
ಏನಣ್ಣ ಇದನ್ ಕಟಿಂಗ್ ಶಾಪ ತರಕಾರಿ ಅಂಗಡಿನ?
ಪಡೇತದೆ. ಕುಂಬಳಕಾಯಿ ಅಂತಂದ್ರೆ ಗುಂಡೊಡ್ಸ್ಕೊಳ್ಳೋದು, ಹೀರೆಕಾಯಿ ಅಂತಂದ್ರೆ ಮೇಲ್ಕೋಟೆ ನಾಮ ನೆಟ್ ನೆಟ್ ಒಡ್ಸ್ಕೊಳ್ಳೋದು, ಅಣಬೆ ಅಂತಂದ್ರೆ ಸುತ್ತಲೂ ಬೋರ್ಡ್ ಹೊಡ್ಸ್ಕೊಂಡ್ಬಿಟ್ಟು ಮಧ್ಯೆ ಜುಟ್ ಬಿಟ್ಕೊಂಡ್ಬಿಡೋದು, ಸಬ್ಸಿಗೆ ಸೊಪ್ಪು ಅಂತಂದ್ರೆ ಯದ್ವಾ ತದ್ವಾ ಇಲಿ ಕಡ್ದಂಗೆ ಕತ್ತರ್ಸ್ಕೊಂಡ್ಬಿಡೋದು. ನಿಂಗ್ ಯಾವ ಕಟಿಂಗ್ ಬೇಕು?
ನಂಗೆ
ಹೇಳ್ ಕಳ್ಸಿದ್ರೆ ನೀರು ಇಟ್ಕೊಂಡು ನಾನೇ ಬಂದ್ಬಿಡ್ತಾ ಇದ್ನಲ್ಲಣ್ಣ.
ಇನ್ಮ್ಯಾಕ್ ನೀ ಬರೋದ್ ಬೇಡ ಕಣ್ಲ.
ಹಂಗ ಹೇಳ್ಬೇಡಣ್ಣ, ನಾನೇನಾದ್ರೂ ತಪ್ಪು ಮಾಡಿದ್ರೆ ನನ್ ಕ್ಷಮಿಸ್ಬಿಡಣ.
ಲೇ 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 ಲೇ, ಇದನ್ನೇ ಬೇಡ ಅಂದಿದ್ದು. ಬಾ.
ನಮಸ್ಕಾರ ಅಣ್ಣ.
ಹ್ಮ್ ಹ್ಮ್. ಪುಟ್ರಂಗ, ಒಸಿ ಕತ್ತರಿಸ್ಲಾ ಈ ಮೀಸನ?
ಅಣ್ಣ ಏನಣ್ಣ?
ಅವನ ಏನ್ ಈ ಮೀಸೆ ನೋಡಿದ್ರೆ ಈ ಊರ್ನಾಗೆಲ್ಲ ಎದ್ರುಕೊಂತಾರ್ ಕಣ್ಲ. ವಸಿ ಮೀಸೆ ಕತ್ತರಿಸ್ಬಿಟ್ಟು ನಾನ್ ನೋಡ್ದವ್ರೆಲ್ಲ ಪ್ರೀತಿ ಪ್ರೀತಿ ಮಾಡಂಗ್ ಮಾಡ್ಬಿಡ್ಲಾ.
ನಮಸ್ಕಾರ ಅಣ್ಣ.
ಲೇ ಕಪಿ ಸುಂದ್ರ, ಬಾರ್ಲಾ ಇಲ್ಲಿ.
ಅಣ್ಣ,
ನಾನ್ ಕುಡಿಯೋದ್ ಬಿಟ್ಬಿಟ್ಟೆ ಕಣ್ಲ.
ಹೌದಾ ಅಣ್ಣ?
ಈಗ ನೀನ್ ಏನ್ ಮಾಡ್ಬೇಕು?
ಅಂಗಡಿ ಮುಚ್ಚಬೇಕಣ್ಣ.
<laughs> ಅವನ ಏನ್ ಈ ಊರ್ನಾಗ ನನ್ನ ಎಲ್ಲ ಎಷ್ಟ್ ಚೆನ್ನಾಗ್ ಅರ್ಥ ಮಾಡ್ಕೊಂಡಿದಿಲ್ಲ. ಮುಖ ಏನ್ ನೋಡ್ತೀಯ, ತಿರುಗ್ಸ್ಲಾ ಬೋಲ್ಡು.
ಆಯ್ತಣ್ಣ.
ಓಹೋ, ಸೂರಪ್ಪನವರು ಬರ್ಬೇಕು ಬರ್ಬೇಕು, ಸರಿಯಾಗಿ ಸಮಯಕ್ಕೆ ಬಂದಿದ್ದೀರಾ, ಬನ್ನಿ.
ನಮ್ಮ ಮೈದಾನ್ ಕರ್ಕೊಂಬರುವ ಅಂತ ಇಸ್ಕೂಲ್ ತವ ಹೋಗಿದ್ದೆ.
ಹೌದಾ, ನಿಮ್ ಮಗುನ ನಮ್ಮ ಮಗಳು ಇಲ್ಲಿ ಕರ್ಕೊಂಡ್ ಬಂದಿದ್ದಾಳೆ, ಬನ್ನಿ ಕೂತ್ಕೊಳ್ಳಿ. ಶಶಿ ನೋಡಮ್ಮ, ಸೂರಪ್ಪನವ್ರು ಮಗುನ್ ಕರ್ಕೊಂಡು ಹೋಗಕ್ ಬಂದಿದ್ದಾರೆ.
ತುಂಬಾ ಹೊಟ್ಟೆ ಹಸಿವು ಅಂತ ಇದ್ದ, ಅದಕ್ಕೆ ಊಟ ಮಾಡ್ಸೋಣ ಅಂತ ಕರ್ಕೊಂಡ್ ಬಂದೆ.
ಬೆಳಿಗ್ಗೆಯಿಂದ ದನದಿಂದ ತಿನ್ಲಿಲ್ವಾ? ಹೋಗ ಆಚೆ. ಯಾವಾಗ ನೋಡಿದ್ರು ಊಟ ಊಟ ಅಂತ ಸಾಯ್ತಾನೆ ನನ್ ಕರ್ಮ. ಹೋಗೋ, ಹೋಗಲ್ವೇನೋ? ನೀನ್ ಹೀಗ್ ಹೇಳಿದ್ರೆ ಬುದ್ಧಿ ಕಲಿಯಲ್ಲ. ತೋಳ್ ನಿಂಗೇನ್ ಮಾಡ್ತೀನಿ ನೋಡು ನಿನ್ನ.
ಏನ್ ಯೋಚನೆ ಮಾಡ್ತಿದ್ದೀರಾ?
ಏನಿಲ್ಲ, ಸಾಕು ಸಾಕು.
ಇದೇನಿದು, ಏನು ತಿಂದೇ ಇಲ್ಲ ಆಗ್ಲೇ ಸಾಕು ಅಂತಿದ್ದೀರಲ್ಲ? ನಾಚ್ಕೋಬೇಡಿ, ಚೆನ್ನಾಗಿ ಊಟ ಮಾಡಿ.
ಹಲೋ, ಏನಿನ್ನು ಮೀಸೆ ತಿರುಗ್ತಾ ಇದ್ದೀರಾ? ತೆಗೆದಾಯ್ತಲ್ಲ?
ಅಭ್ಯಾಸ ಬಲ.
ಓಹೋ,
ಮಳೆ ನಿಂತ್ರೂನು ಮರಧನಿ ನಿಲ್ಲೋಲ್ಲ ಅಂತಾರಲ್ಲ ಹಾಗೆ.
ಖಾರ ತಿಂದು ಜೋರಾಗಿರೋ ನಾಲ್ಗೆಗೆ ನಮ್ಮ ಮನೆ ಊಟ ಸಪ್ಪೆ ಅನ್ಸ್ಬಹುದು.
ನಾಲ್ಗೆ ತೃಪ್ತಿಗಿಂತ ಮನ್ಸಿನ ತೃಪ್ತಿ ಮುಖ್ಯ ಅಲ್ವಾ ಟೀಚರ್?
ಅಬ್ಬಬ್ಬಬ್ಬಬ್ಬ, ನಾವ್ ಈ ಊರಿಗೆ ಬಂದು ಹೊಸದ್ರಲ್ಲಿ ಯಾಕಪ್ಪ ಬಂದು ಅಂತ ಅನ್ಸ್ಬಿಟ್ಟಿತ್ತು. ಆದ್ರೆ ಈಗ ನಿಮ್ಮಲ್ಲಿ ತುಂಬಾ ಬದಲಾವಣೆ ಆಗಿದೆ.
ಇದ್ರಲ್ಲಿ ನಂದೇನಿದೆ ರಾಮಣ್ಣವ್ರೆ, ಎಲ್ಲ ನಮ್ ಟೀಚರ್ ಅಮ್ಮ ಹೇಳ್ಕೊಟ್ ಪಾಠ.
ನನ್ ಮಾತಿಗೆ ಬೆಲೆ ಕೊಟ್ಟು ನೀವೊಬ್ಬ ಒಳ್ಳೆ ಸ್ಟೂಡೆಂಟ್ ಆಗಿದ್ದಕ್ಕೆ ನನಗೆ ತುಂಬಾ ಸಂತೋಷ ಆಯ್ತು. ಮೊದ್ಲು ನಾನು ನಿಮ್ಮನ್ನ ಎಷ್ಟು ದ್ವೇಷಿಸಿದ್ನೋ ಈಗ ಅಷ್ಟೇ ಇಷ್ಟಪಡ್ತಿದ್ದೀನಿ.
ಕಾಸು ಹಾಕಲ್ಲ, ನೀನ್ ಕಾಸು ಹಾಕ್ತೀನಿ ಕರಿ ಬಿಡಲ್ಲ ನಿನ್ಗೆ.
ಇವತ್ತೆ ಆ ಕಡೆ ಎದ್ನೋ ಏನೋ ಕಣಲ್ಲ, ಒಂದೆಲೆ ಸರಿಯಾಗಿ ಬೀಳ್ತಾ ಇಲ್ಲ.
ಯಾವತ್ ನೋಡಿದ್ರು ಇದೇ ಹಣೆ ಬರೋಣ ನಿಂದು.
ಬರೀ ಆಟ ಸೋಲ್ತಾನೆ ಇರ್ತೀನಿ.
ಈ ಆಟ ಹೊಡಿತೀನಿ ನೋಡ್ ನಾನು.
ಎತ್ತ ಕಾಸೆತ್ತ ಮೊದ್ಲು.
ಐತೆಲ್ಲ
ಬರ್ತೀನಿ ತಡಿಲ್ಲ.
ಏನ್ ಕೊಡ್ತೀಯ?
ಬಿಡೋದ ನಿಂದ.
ಅಷ್ಟೇ ಅವ್ನ ಕತೆ. ಯಾವಲ್ಲ ಅಷ್ಟೇ ಕಣ ಆಟ.
ಕುಕ್ಕು ಕುಕ್ಕು, ಊಟ ಮಾಡೋಣ ಅಂತ ಕುಕ್ಕು.
ಪುಟ್ಟ, ನಿಮ್ ಮನೆಗೆ ಹೋಗು. ಯಾಕರ್ಲ ತಿಮ್ರ ಇಲ್ಲ ಪೊಗ್ರ ಅದಂಕೊಂಡ್ ಆಡಕ್ಕಾಯ್ಕಿಲ್ವಾ?
ತಕೊಳಪ್ಪ, ಪದನೂ ಆಡಂಗಿಲ್ವಾ?
ಏಯ್, ಯಾವ ಬೋಳಿ ಮಗ ಹೇಳದ್ನ ಪದ ಆಡ್ಬೇಡ ಅಂತ? ನನ್ ನೋಡ್ಕೊಂಡು ಯಾಕೆ ಆಡ್ತಾ ಇದೀಯ ಅಂತ ಕೇಳ್ತಾ ಇದ್ದೀನಿ.
ಇನ್ನೇನ್ ಟೀಚರ್ ಜೊತೆ ಆಡಕ್ಕಾಯ್ತದ?
ನನ್ನ ಮಗನೇ,
ತೆಗಿಯ ಕೈನ. ನಾವ್ ಮಾಡೋದು ವ್ಯಭಿಚಾರ, ನೀನ್ ಮಾಡೋದು ವ್ಯವಹಾರನಾ?
ನಾನ್ ತಪ್ಪು ಮಾಡ್ಬಿಟ್ಟೆ ಅಂತ ನಾನು ತಲೆ ಬೋಳ್ಸ್ಬಿಟ್ಟೆ, ಈಗ ನೀ ಮಾಡ್ತಿರೋದೇನು?
ಲವ್ ಅಮ್ಮ.
ಇನ್ನೊಂದ್ ಸಾರಿ ನಮ್ ಟೀಚರ್ ಅಮ್ಮನ್ ಬಗ್ಗೆ ಮಾತಾಡಿದ್ರೆ
ಯಾಕೆ ಟೀಚರ್ ಅಕ್ಕ ಅಂತ ಕರಿಯಕ್ ಅವಳೆ ನೀನ್ ಹೆಂಡ್ತಿನ? ಇಲ್ಲ ತಾನೆ? ನಾವ್ ಒಂದ್ ಕಿತ್ತ ಟ್ರೈ ಮಾಡ್ತೀವಿ ಬಿಡು.
ನಿನ್ನ ಏನ್ ಬಚ್ಚ ನನ್ ಮಕ್ಳ, ಮೀಸೆ ಬಿಟ್ಟವರೆಲ್ಲ ಕೌರವ ಆಯ್ಕಿಲ್ಲ, ಗೊತ್ತಾಯ್ತಾ? ನಿನ್ನ ಏನ್.
ಟೀಚರ್ ಅಕ್ಕ ಅಂತ ಕರಿಯಕ್ ಅವಳೆ ನೀನ್ ಹೆಂಡ್ತಿನ? ಇಲ್ಲ ತಾನೆ?